ಶಿವಮೊಗ್ಗದಲ್ಲಿ ರಸ್ತೆಯ ಗುಂಡಿಗೆ ಮೊದಲ ಬಲಿಯಾಗಿದೆ. ಶಿವಮೊಗ್ಗ ಸಮೀಪದ ಮಲವಗೊಪ್ಪದಲ್ಲಿ ಗುಂಡಿ ತಪ್ಪಿಸಲು ಡಿವೈಡರ್ಗೆ ಒಂದು ದ್ವಿಚಕ್ರ ವಾಹನ ಡಿಕ್ಕಿ ಹೊಡೆದಿದೆ. ಮೆಡಿಕಲ್ ರೆಪ್ರೆಸೆಂಟೇಟಿವ್ ಮಹೇಶ್ ಸಾವು ಕಂಡಿದ್ದಾರೆ. ರಸ್ತೆಯಲ್ಲಿರುವ ಗುಂಡಿಗಳು ಈಗ ಜೀವವನ್ನೇ ತೆಗಿತಾ ಇವೆ. ಈ ಗುಂಡಿಗಳ ಕಾರಣಕ್ಕೆ ಲೋಕೋಪಯೋಗಿ ಇಲಾಖೆ ವಿರುದ್ಧ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಲವಗೊಪ್ಪದಲ್ಲಿ ನಡೆದಂತಹ ಘಟನೆ ಇದು. ರಾತ್ರಿ ವೇಳೆ ಎಲೆಕ್ಟ್ರಿಕ್ ಬೈಕ್ನಲ್ಲಿ ಹೋಗ್ತಾ ಇರಬೇಕಾದ್ರೆ ಗುಂಡಿಯನ್ನು ತಪ್ಪಿಸೋಕೆ ಪಕ್ಕಕ್ಕೆ ತಿರುಗಿಸಿದ್ದಾರೆ. ಡಿವೈಡರ್ಗೆ ಡಿಕ್ಕಿ ಹೊಡೆದಿದೆ ಈ ಎಲೆಕ್ಟ್ರಿಕ್ ಬೈಕ್. ಮಹೇಶ್ ಸಾವು ಕಂಡಿದ್ದಾರೆ. ಶಿವಮೊಗ್ಗದಲ್ಲಿ ಇವರು ಮೆಡಿಕಲ್ ಪ್ರತಿನಿಧಿಯಾಗಿ ಸೇವೆ ಸಲ್ಲಿಸ್ತಾ ಇದ್ರು. ಅಪಘಾತ ಆದ ಕೂಡಲೇ ಗಾಯಾಳುವನ್ನ ತಕ್ಷಣವೇ ಆಸ್ಪತ್ರೆಗೆ ದಾಖಲಿಸಲಾಯಿತು. ಆದರೆ ಜೀವ ಉಳಿಲಿಲ್ಲ. ಮಲಗೊಪ್ಪದಲ್ಲಿರ್ತಕ್ಕಂಥ ಗುಂಡಿಗಳು ಮಾರಣಾಂತಿಕ ಆಗ್ತಾ ಇವೆ. ಕೇವಲ ಮಲವಗೊಪ್ಪ ಅಲ್ಲ, ಶಿವಮೊಗ್ಗದಲ್ಲಿ ಹಲವು ಗುಂಡಿಗಳು ಸಹ ಮಾರಣಾಂತಿಕ ಆಗ್ತಾ ಇವೆ. ಆದರೆ ಜನಪ್ರತಿನಿಧಿಗಳು, ಅಧಿಕಾರಿಗಳು ಸುಮ್ಮನೆ ಕೂತಿದ್ದಾರೆ. ಸಮರ್ಪಕವಾಗಿ ಸರಿಯಾಗಿ ಕೆಲಸ ನಡೀತಾ ಇಲ್ಲ. ತೇಪೆ ಹಚ್ಚೋ ಕೆಲಸವೂ ಸಹ ಸರಿಯಾಗಿ ಆಗ್ತಾ ಇಲ್ಲ. ಈಗ ಗುಂಡಿಗೆ ಮೊದಲ ಬಲಿಯಾಗಿದೆ ಮಹೇಶ್ ಸಾವು ಕಂಡಿದ್ದಾರೆ. ಏನ್ ಮಾಡ್ತಿದ್ದಾರೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು? ದುರದೃಷ್ಟ ನೋಡಿ ರಸ್ತೆಯಲ್ಲಿ ಬರ್ತಾ ಇದ್ದಂಥ ಮಹೇಶ್ ಗುಂಡಿಯನ್ನು ತಪ್ಪಿಸ್ಲಿಕ್ಕಾಗಿ ಹ್ಯಾಂಡಲ್ ಅನ್ನ ಪಕ್ಕಕ್ಕೆ ತಿರುಗಿಸಿದ್ದಾರೆ. ಡಿವೈಡರ್ಗೆ ಡಿಕ್ಕಿ ಹೊಡೆದಿದ್ದಾರೆ, ಬಿದ್ದಿದ್ದಾರೆ, ಗಾಯಗೊಂಡಿದ್ದಾರೆ. ತಕ್ಷಣ ಆಸ್ಪತ್ರೆಗೆ ಸೇರಿಸಿದರೂ ಸಹ ಜೀವ ಉಳಿದಿಲ್ಲ, ಸಾವು ಕಂಡಿದ್ದಾರೆ.
ಅಧಿಕಾರಿಗಳು, ಜನಪ್ರತಿನಿಧಿಗಳು ಈ ಬಗ್ಗೆ ಬಹಳ ತೀವ್ರವಾಗಿ, ಗಂಭೀರವಾಗಿ ಗಮನ ಹರಿಸಬೇಕು. ಒಂದು ಜೀವ ಹೋಗಿದೆ, ಇನ್ನುಳಿದ ಜೀವಗಳನ್ನಾದರೂ ಉಳಿಸಿ ಅಂತೇಳಿ ಜನ ಕೇಳ್ತಾ ಇದ್ದಾರೆ. ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾವಾಗ ಮುಚ್ತೀರಿ ಶಿವಮೊಗ್ಗದಲ್ಲಿರುವ ಗುಂಡಿಗಳನ್ನು, ಮುಖ್ಯ ರಸ್ತೆಯಲ್ಲಿರ್ತಕ್ಕಂಥ ಗುಂಡಿಗಳನ್ನು? ಅದರಲ್ಲೂ ಹೈವೇನಲ್ಲಿ ಶಿವಮೊಗ್ಗ ಭದ್ರಾವತಿ ನಡುವೆ ಡಿವೈಡರ್ ಇರೋ ಕಾರಣಕ್ಕಾಗಿ ವೇಗವಾಗಿ ಬರ್ತಾ ಇರ್ತಾರೆ ಸವಾರರು. ರಾತ್ರಿ ವೇಳೆಯಲ್ಲಿ ಗುಂಡಿಗಳು ಕಾಣೋದೇ ಕಷ್ಟ. ಈ ಗುಂಡಿಗಳು ಈಗ ಜನರ ಜೀವವನ್ನು ತೆಗಿತಾ ಇದ್ದಾವೆ. ಆದಷ್ಟು ಬೇಗ ಗುಂಡಿಗಳನ್ನು ಮುಚ್ಚಿ ಅಂತೇಳಿ ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ಇನ್ನೆಷ್ಟು ಜೀವವನ್ನು ಬಲಿ ಕೊಡ್ತೀರಿ ನೀವು ಅಂತ ಕೇಳ್ತಾ ಇದ್ದಾರೆ. ಮಲಗೊಪ್ಪದಲ್ಲಿ ಸಾವು, ಮಲಗೊಪ್ಪದಲ್ಲಿರ್ತಕ್ಕಂಥ ಗುಂಡಿಗೆ ಈಗ ಸಾವು ಆಗಿದೆ. ಎಲೆಕ್ಟ್ರಿಕಲ್ ಬೈಕಲ್ಲಿ ಹೋಗ್ತಾ ಇದ್ದಂಥ ಮಹೇಶ್ ಸಾವು ಕಂಡಿದ್ದಾರೆ. ನೀವು ಚಿತ್ರದಲ್ಲಿ ನೋಡ್ತಾ ಇದ್ದೀರಿ ಮಹೇಶ್ ಅವರನ್ನ. ಈಗಲಾದರೂ ಜನಪ್ರತಿನಿಧಿಗಳು, ಅಧಿಕಾರಿಗಳು ಎಚ್ಚೆತ್ಕೊಳ್ಳಿ, ಗುಂಡಿಗಳನ್ನು ಮುಚ್ಚುವಂತ ಕೆಲಸಕ್ಕೆ ಮುಂದಾಗಲಿ ಅಂತೇಳಿ ಸಾರ್ವಜನಿಕರು ಒತ್ತಾಯಿಸ್ತಾ ಇದ್ದಾರೆ.